ಪ್ರೇಕ್ಷಕರು ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗ್ಬೇಡಿ.
Two point
Two point Islampur. ಒಂದು ದಾಳಿ ಮುಕ್ತಾಯ ಹೊಂದ್ತಾ ಇದೆ.
ಇಸ್ಲಾಂಪುರ್ ಎರಡು ಅಂಕದ ಮುನ್ನಡೆ.
ಎರಡು ಜೀರೋ.
ಈ ಪಂದ್ಯದಲ್ಲಿ ಕ್ರಾಸೇ ಬೋನಸ್ ಆಗಿರುತ್ತದೆ. ಔಟ್ ಆದ್ರೂ ಹೊರಗಡೆ ಹೋಗುವಂತಿಲ್ಲ. ಈ ಪಂದ್ಯದಲ್ಲಿ ಕ್ರಾಸೇ ಬೋನಸ್ ಆಗಿರುತ್ತೆ.
ಏಕ್ ದೋನ್
ವೇಟ್ ವೇಟ್ ಒಂದು ಒಂದು ದಾಳಿ ಮುಕ್ತಾಯ. ಒಂದು ಏಳರಲ್ಲಿ ಪಂದ್ಯ.
ಸರ್ ಹಾಕ್ರಿ, score ಹಾಕ್ರಿ, ಒಂದ್ ಹಾಕ್ರಿ.
ಏಕ್ ದೋನ್ in favour of Islampur. Sir ಒಂದ್ ನಿಮಿಷ ಹಾಕ್ತಾರ, ವೇಟ್ ಮಾಡ್ರಿ. ಒಂದು ಎರಡರಲ್ಲಿ ಪಂದ್ಯ.
ಹಾ, ಓಕೆ ಸರ್.
ಎರಡನೇ ದಾಳಿ ಇಸ್ಲಾಂಪುರ್.
ಒನ್ ನಂಬರ್ ಆಟಗಾರರಿಂದ ದಾಳಿ.
ಈ ಪಂದ್ಯದ ಕ್ರಾಸೇ ಬೋನಸ್ ಆಗಿರುತ್ತದೆ. ಔಟ್ ಆದ್ರೂ ಹೊರಗಡೆ ಹೋಗುವಂತಿಲ್ಲ.
ಅವ್ನು ಹೊಡೆದಂದ್ರೆ ಪ್ಲೇಯರ್ ಮುದ್ದದ ರೀ.
ಹಿಂಗ್ಯಾಕೋ?
ಮೂರು ಒಂದು in favour of Islampur.
Second raid.
ತೀನ್
ಏಕ್ ತೀನ್
ತೀನ್ ಏಕ್ in favour of Islampur.
Ek
Cross bonus
ಬರಪ್ಪ ಅಕಾಡೆಮಿ ಚಿಂಚಲಿ ಎ ಶಿವಮುದ್ರಾ ಕೌಲವ್.
ಅತ್ಯುತ್ತಮವಾದ ಪಾಯಿಂಟ್.
One point
ಎರಡು ಮೂರು.
ಎರಡು ಮೂರು.
Kolhapur.
ಚला कौलव संघ मैदान चला. ಅಕಾಡೆಮಿ ಚಿಂಚಲಿ ಎ ಬನ್ನಿ.
Fourth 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 raid from Islampur.
ದೋನ್ ತೀನ್.
ಮುಗಿತ ಮಾ ಕಶಾಲ ಎಲ್ಲ
ದೋನ್ ತೀನ್.
ಹೊಡಿತಾ ನೋಡ ಸುಡ.
ಕಾದು ನೋಡೋಣ.
One point
One two one point two Islampur.
one point two Islampur. Green green card to nine number jersey.
Score board
No arguments,
ನಾಲ್ಕು ಎರಡರ ನಡುವೆ ಪಂದ್ಯ. ಇಸ್ಲಾಂಪುರ್ ಪರವಾಗಿ ನಾಲ್ಕು, ಕೊಲ್ಹಾಪುರ್ ಪರವಾಗಿ ಎರಡು.
ಅವ್ನು ಪಾಯಿಂಟ್ ಕೊಡದಿತ್ತ ಬೋನಸ್ ಕೊಟ್ರೆ ನಡಿ.
ಒಂದು ಸುಂದರವಾದ ಪಂದ್ಯ ಈಗ ನಿಮ್ಮ ಜಲಾಪುರ ಗ್ರಾಮದಲ್ಲಿ ತುರ್ಸ ತುರ್ಸಿದ ಪಂದ್ಯ.
ಇಲ್ಲಿ ಮಲ್ಟಿಪಲ್ ಹೋತಂದ ಇಲ್ಲಿ.
ವಿಜಯದ ಮಾಲೆ ಯಾರ ಕೊಳೆಯಂತ ಕಾದು ನೋಡಬೇಕು. ಅತ್ಯುತ್ತಮವಾದ ದಾಳಿ. Two point two
Two point two point.
no arguments please, no arguments.
point no argument no argument no argument.
ಚಾರ್ ಚಾರ್ ಸಮಬಲದ ಹೋರಾಟ.
ಚಾರ್ ಚಾರ್
ಓ ಸರ್, ದೋನ್ ಪಾಯಿಂಟ್ ಆಯ್ತಾ?
ಚಾರ್ ಚಾರ್
ನಾಲ್ಕು
Fifth raid sir, fifth raid ಅಲ್ರಿ, ಲಾಸ್ಟ್ ರೈಡ್ ಅಲ್ರಿ ಸರ್.
Fifth raid.
ಏ ನಾಲ್ಕನೇದ.
Two four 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 hundred forty four. ಈಗ ದಾಳಿಯಲ್ಲಿ ಇಸ್ಲಾಂಪುರ್ ತಂಡದ ಆಟಗಾರ ಅತ್ಯುತ್ತಮವಾದ ಕೊಲ್ಹಾಪುರ ತಂಡದಿಂದ ಅತ್ಯುತ್ತಮವಾದ ಹಿಡಿತ ಬರ್ತಾ ಇದೆ.
ಚಾರ್ ರೈಡ್ ಪಾತಡಿ ಚಾರ್ ಕೊಲ್ಲಾಪುರ್ ರೈಡಿಂಗ್.
ಇದು ನಾಲ್ಕನೇದ, ಇದು ನಾಲ್ಕನೇದ ಎಡ.
ಕ್ರಾಪೆನ್ಸ್ ಕ್ಯಾಚ್ ಹೊಡೆದ.
ಒಂದು ಒಳ್ಳೆಯ
ಇದಂತ ಕ್ಷಣಗಳಲ್ಲಿ ನಿಮ್ಮ ದಾಳಿಗಾರನ್ನು ನಾವು ಹಿಡಿದರೆ ನಮ್ಮ ದಾಳಿಗಾರನ್ನು ನೀವು ಹಿಡಿತೀರಾ?
ಇಸ್ಲಾಂಪುರ್.
ಅತ್ಯುತ್ತಮವಾದ ದಾಳಿ ಬರ್ತಾ ಇದೆ. ಐದು ಐದು. ಲಾಸ್ಟ್ ರೈಡ್,
ಐದು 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 ನಂಬರ್ ರೈಡ್.
ಲಾಸ್ಟ್ ರೈಡ್,
ಇದಕ್ಕೂ ಮೀರಿದರೆ ಗೋಲ್ಡನ್ ರೈಡ್.
ಸೂಡ ಹೊಡ್ಯಾರ.
ಇನ್ನು ಕೂಡ
ಲಾಸ್ಟ್ ರೈಡ್. ಕಾದು ನೋಡುವ ನಿರೀಕ್ಷೆ. ಜಯಮಾಲೆ ಯಾರ ಕೊಳೆಗಂತ ಮತ್ತೆ ಒನ್ ಪಾಯಿಂಟ್ ಟು ಇಸ್ಲಾಂಪುರ್.
पाच सहा.
ಇಲ್ಲಿ ನೋಡಿದಾಗ ಆಯ್ತು.
ಆರು ಐದರ ನಡುವೆ ಪಂದ್ಯ. ಇತ್ತ ಕಡೆ ಲಾಸ್ಟ್ ರೈಡ್, ಕಾದು ನೋಡೋಣ.
ಇವಾಗ ಒಂದು ಕೊಡ್ತಾರೇನ? ಒಂದ ಒಂದು ಕೊಡ್ತಾರೆ ಇವಾಗ.
Decide
ಡಿಸೈಡ್ ರೈಡ್.
ಎರಡು ಹೊಡ ಬೋನಸ್ ಪಾಯಿಂಟ್ ಹಿಡ್ದ ಅವಾಗ ನೋಡ.
ಎಂಥ ಆಘಾತ ಇಲ್ಲಿ ಸಂಕಟ ಬಂದಾಗ.
ವೆಂಕಟರಮಣ.
ಗಪ್ ಒಂದು ಕೊಟ್ರೆ ಗೋಲ್ಡನ್ ಹಿಡ್ದಾಗ ಚಾನ್ಸ್ ಐತ್ ನೋಡ.
ಸಂಕಟದಲ್ಲಿ ಕೊಲ್ಲಾಪುರ ತಂಡ.
ಇತ್ತ ಕಡೆ ಇಸ್ಲಾಂಪುರ್, ಅತ್ತ ಕಡೆ ಕೊಲ್ಲಾಪುರ್. ಅಂಬಾಬಾಯಿ ಲಕ್ಷ್ಮಿ.
ಹೊಡಿ ಹೊಡಿ.
चार. कोल्हापूर महालक्ष्मीचं नावानं,
ಆಟಾಡ.
श्री ताईबाईच्या नावानं चांग.
ಪಂದ್ಯ ಮುಕ್ತಾಯ. ಕೊಲ್ಲಾಪುರ್ ವಿಜಯಶಾಲಿಯಾಗಿದೆ. Line up, line up.